ಇವತ್ತು UI cinema trailer ನೋಡಿ ಸುಸ್ತಾಗಿ ಹೋಯ್ತು. ಎ ಫಿಲ್ಮ್ ಬೈ ಉಪೇಂದ್ರ ಅಂತ ಇತ್ತು ಅಂದ್ರೆ ನೋಡೋರ ಕಥೆನೇ ಮುಗೀತು ಅಂತ ಅರ್ಥ. ಅವರ ಸಿನಿಮಾನ ಎಷ್ಟೇ ಬಾರಿ ನೋಡಿದ್ರೂ ಅರ್ಥನೇ ಆಗಲ್ಲ. ಬಟ್ ಅವರ ಮೂವಿಯನ್ನ ನೋಡ್ಕೊಂಡ್ ಬಂದ್ರೆ ನಮಗೆ ಅನ್ಸೋದು ಒಂದೇ, ಕತೆ ಹಂಗಿರ್ಬೋದಾ ಅಥವಾ ಈ ತರ ಏನಾದ್ರೂ ಹೇಳಿದಾರಾ ಅಂತ. ಏ ಅಲ್ಲಪ್ಪ ಅಲ್ಲ, ಅದು ಹಂಗಲ್ಲ, ಏ ಹೌದು ಅದು ಹಿಂಗೆ ಇತ್ತು, ಅಯ್ಯೋ ಹೆಂಗ್ ಹೇಳೋದು ಗೊತ್ತಾಗ್ತಿಲ್ಲ ಮಾರಾಯ ಅನ್ನೋರೇ ಹೆಚ್ಚು. ಆದ್ರೆ ಏನಾದ್ರೂ ಆಗ್ಲಿ ಒಂದು ಸೋಷಿಯಲ್ ಮೆಸೇಜ್ ನ ಇಟ್ಟು ಜನರ ಯೋಚನೆ ಮಾಡೋ ರೀತಿ ಮಾಡ್ತಾರೆ ನಮ್ಮ ರಿಯಲ್ ಸ್ಟಾರ್ ಉಪ್ಪಿ. ಹಾಗಿದ್ರೆ ಸ್ನೇಹಿತರೆ, ಉಪ್ಪಿಯ ಈ UI cinema ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸೋಕೆ ನಾನು ಪ್ರಯತ್ನ ಪಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇದೇ ರೀತಿಯ ಸ್ಯಾಂಡಲ್ವುಡ್ ಅಪ್ಡೇಟ್ಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ತಪ್ಪದೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.
This is not a AI world, this is a UI worlds ಅಂತ ಟೀಸರ್ ಶುರುವಾಗುತ್ತೆ. ಉಪ್ಪಿ UI ನಲ್ಲಿ ಬರೋ ಮೊದಲ ಈ ಇಬ್ಬರನ್ನ ನೋಡಿದ್ರೆ ಜಗತ್ತಿನ ಶುರುವಿನಿಂದ ಹೇಗೆ ಮಾನವರು ವಿಕಾಸ ಆದ್ರು ಅನ್ನೋದನ್ನ ಒಂದು ಸಣ್ಣ ಎಳೆಯಲ್ಲಿ ತೋರಿಸಿದ್ದಾರೆ ಅಂತ ಅನ್ಸುತ್ತೆ. ಅದಾದ್ಮೇಲೆ ಕಾಡು ಇದ್ದಂತಹ ಸ್ಥಳವೆಲ್ಲ ಹೇಗೆ ನಗರವಾಗಿ ಕಟ್ಟಡಗಳಿಂದ ತುಂಬಿ ಹೋಗುತ್ತೆ ಅನ್ನೋದನ್ನು ಕೂಡ ಈ ಚಿತ್ರದಲ್ಲಿ ತೋರಿಸ್ತಾರೆ. ಆ ಗ್ರಾಫಿಕ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಅಂತಾನೆ ಹೇಳ್ಬೋದು. ಇನ್ನು ಒಂದು ಮಾರ್ಕೆಟ್ ಸೀನ್ ಅನ್ನ ತೋರಿಸಿ ಈಗ ನಡೀತಾ ಇರುವ ದೊಡ್ಡ ದೊಡ್ಡ ಮಾಫಿಯಾಗಳ ಬಗ್ಗೆ ಕೂಡ ಈ UI ನಲ್ಲಿ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಎಲ್ರಿಗೂ ಸೈಕ್ ಅನ್ಸೋದು ಮಾತ್ರ ಈ ಚಿತ್ರದಲ್ಲಿರುವ ಅಚ್ಯುತ್ ರಾವ್ ಅವರ ಗೆಟಪ್. ಆ ಗೆಟಪ್ ನೋಡಿ ನನಗಂತೂ ಸಖತ್ ಥ್ರಿಲ್ ಆಗೋಯ್ತು ಗುರು. ಅಚ್ಯುತ್ ಅವರ ಈ ಗೆಟಪ್ ನಲ್ಲಿ ಉಪ್ಪಿ ಯಾಕೆ ತೋರಿಸಿದ್ದಾರೆ ಅಂತ ಸಿನಿಮಾ ರಿಲೀಸ್ ಆದಾಗ್ಲೇ ನೋಡ್ಬೇಕು ಅಂತ ಅನ್ಸ್ಬಿಡ್ತು. ಇನ್ನು ಈ ಸಿನಿಮಾದ ಈ ಟೀಸರ್ ನಲ್ಲಿ ಈ ಇಬ್ಬರು ಹುಡುಗಿಯರನ್ನ ನೋಡಿ, ಅವರ ಹಿಂದೆ ಕೆಲವೊಂದು ಪೋಸ್ಟರ್ಗಳಿದೆ. ಅದರಲ್ಲಿ ಏನ್ ಬರ್ದಿದೆ ಗೊತ್ತಾ? ನಾನು ನೀನು ಒಂದಾಗೋದೇ ಸತ್ಯ, ಸತ್ಯ you love I ಅಂತ ಬರ್ದಿದ್ದಾರೆ. ನಂಗನ್ಸಿದ್ದು ಮಾತ್ರ ಉಪೇಂದ್ರ ಸಿನಿಮಾದಲ್ಲಿ ಅವರ ಹೆಸರು ನಾನು, ಉಪ್ಪಿ 2 ನಲ್ಲಿ ನೀನು ಅಂತ ಹೇಳಿದ್ದ ಉಪ್ಪಿ UI ನಲ್ಲಿ ನಾನು ನೀನು ಅಂತ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಹಾಗೆ ಸತ್ಯ ಅನ್ನೋದು ಒಬ್ಬ ವ್ಯಕ್ತಿನ ಅಥವಾ ಟ್ರೂ ಅನ್ನುವಂತಹ ಅರ್ಥದಲ್ಲಿ ಹೇಳಿದಾರ ಅನ್ನುವಂತಹ ಪ್ರಶ್ನೆಗೆ ಸ್ವತಃ ಉಪ್ಪಿಗೆ ನಾವು ಉತ್ತರವನ್ನ ಕೇಳಬೇಕು ಅಂತ ಅನ್ಸುತ್ತೆ. ಹಾಗೆ ಈ ಸಿನಿಮಾದಲ್ಲಿನ ಜೈಲ್ನ ಸೆಲ್ಗಳು, ಅದರಲ್ಲಿ ಕೂಡಿ ಹಾಕಿರುವ ಜನರನ್ನ ನೋಡಿದ್ರೆ ಕೆಲವೊಂದು ವಿಷಯಗಳನ್ನ ಜನಗಳ ತಲೆಗೆ ತುಂಬಿ ಅವರು ಒಂದು ಕತ್ತಲೆಯ ಕೂಪದಲ್ಲಿ ಕೊಳೆಯುವಂತೆ ಯಾರೋ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನು ಸಿನಿಮಾದಲ್ಲಿ ರವಿಶಂಕರ್ ಅವರ ಈ ಖಡಕ್ ಲುಕ್ಕು, ಅದಾದ್ಮೇಲೆ ಬರೋ ಸಾಧು ಅವರ ಗೆಟಪ್ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಕೆಲವೊಂದು ಮೀಡಿಯಾಗಳ ಪ್ರೆಸ್ ರಿಪೋರ್ಟರ್ಗಳ ಗೆಟಪ್ ಅನ್ನು ಸಹ ನೋಡ್ಬೋದು. ಆ ಮೀಡಿಯಾದವರನ್ನ ಕಂಟ್ರೋಲ್ ಮಾಡೋಕೆ ಅಂತಾನೆ, ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳೋಕೆ ಅಂತಾನೆ ಒಬ್ಬ ಹೆಡ್ ಇರ್ತಾನೆ ಅಂತ ಅನ್ಸುತ್ತೆ. ಆ ಗೆಟಪ್ ಅನ್ನ ಕನ್ನಡದ ಕಾಮಿಡಿ ಕಿಂಗ್ ಸಾಧು ಮಹಾರಾಜ್ ನಿಭಾಯಿಸಿದ್ದಾರೆ ಅಂತ ಅನ್ಸುತ್ತೆ.
ಇನ್ನು UI ನಲ್ಲಿ ಉಪ್ಪಿ ಅವರ ಎಂಟ್ರಿ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಇದೆ ಅಂದ್ರೆ ತಪ್ಪಾಗೋದೇ ಇಲ್ಲ. ಅದರಲ್ಲಿ ಉಪ್ಪಿ ಕುದುರೆ ಮೇಲೆ ಕುಳಿತು ಬರ್ತಾರೋ ಅಥವಾ ಅದೇನೋ ಕತ್ತೇನೋ ಅಥವಾ ಬೇರೆ ಪ್ರಾಣಿನೋ ಒಂದು ಕೂಡ ಗೊತ್ತಾಗೋಲ್ಲ. ಉಪ್ಪಿ UI ನಲ್ಲಿನ ಕ್ಯಾರೆಕ್ಟರ್ ಎಂಟ್ರಿ ಕೊಟ್ಟಾದ್ಮೇಲೆ ಜನರೆಲ್ಲ ಅವರನ್ನ welcome ಮಾಡೋ ರೀತಿ ಇದನ್ನೆಲ್ಲ ನೋಡಿದ್ರೆ ಯಾವುದೋ ರಾಜಕೀಯದ ವ್ಯಕ್ತಿಯನ್ನ ಹೇಗೆ welcome ಮಾಡ್ತಾರೋ, ಅವರನ್ನ ಹೇಗೆ ಎಲ್ಲರೂ ಮೆರೆಸ್ತಾರೋ ಅದೇ ರೀತಿ ಇದರಲ್ಲೂ ಕೂಡ ತೋರಿಸ್ತಿದ್ದಾರೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ UI ಕತೆ ಹೇಗೆ ಇರ್ಬೋದು ಅಂತ ಒಂದು ಊಹೆ ಮಾಡಿ ಹೇಳ್ತೀನಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೋ ನನ್ಗಂತೂ ಗೊತ್ತಿಲ್ಲ. ಮಾನವ ತನ್ನ ಉಗಮದಿಂದ ಹೇಗೆ ತನ್ನ ಬುದ್ಧಿಶಕ್ತಿಯನ್ನ ವಿಕಾಸ ಮಾಡಿಕೊಂಡು ಜಗತ್ತನ್ನ ಹೇಗೆ ನಿರ್ಮಾಣ ಮಾಡ್ದ, ಕೆಲವೊಮ್ಮೆ ನಾನು ಅಂತ ಕೆಲವೊಮ್ಮೆ ನೀನು ಅಂತ ಯೋಚಿಸಿ ಏನೆಲ್ಲ ಒಳಿತು ಕೆಡುಕುಗಳಿಗೆ ಆತ ಕಾರಣ ಆದ. ಹಾಗೆ ಈ ರಾಜಕೀಯ ವ್ಯವಸ್ಥೆ ಆತನನ್ನ ಹೇಗೆ ಬಳಸ್ಕೊಳ್ತಾ ಇದೆ, ಹಾಗೆ ಮೀಡಿಯಾ ಜನರ ಮನಸ್ಸನ್ನ ಹೇಗೆ ನಿಯಂತ್ರಣ ಮಾಡ್ತಾ ಇದೆ, ಹಾಗೆ ನಾನು ಇಲ್ಲ ನೀನು ಅಂತ ಕಿತ್ತಾಡೋ ಬದಲು ನಾನು ನೀನು ಇಬ್ರು ಒಟ್ಟಾಗ್ಬೇಕು, ಒಟ್ಟಾಗಿ ಜೀವನ ನಡೆಸಬೇಕು ಅಂತ ಉಪ್ಪಿ ಈ ಸಿನಿಮಾದಲ್ಲಿ ಹೇಳ್ತಾ ಇದ್ದಾರೆ ಅಂತ ನನಗೆ ಅನಿಸ್ತು. ನಿಮ್ಗೂ ಕೂಡ UIನ ಟೀಸರ್ ನೋಡಿ ಏನ್ ಅನ್ಸುತ್ತೆ ಅಂತ ನಮ್ಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಆದ್ರೆ ನಿಜವಾಗ್ಲೂ ಏನ್ ಹೇಳೋಕೆ ಹೊರಟಿದ್ದಾರೆ ಅಂತ ಮಾತ್ರ UI release ಆದ್ಮೇಲೆ ನೋಡ್ಬೇಕು.